ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಸಭಾಪರ್ವದಲ್ಲಿ ಶ್ರೀಕೃಷ್ಣನು ಪ್ರಸ್ತಾವವಶದಿಂದ ಜರಾಸಂಧನ ಶೌರ್ಯವನ್ನು ಯುಧಿಷ್ಠಿರನಿಗೆ ತಿಳಿಸಿದುದು ಎಂಬ 14ನೆಯ ಅಧ್ಯಾಯಕ್ಕೆ ಸ್ವಾಗತ. ಆಗ ಕೃಷ್ಣನು ಧರ್ಮರಾಜನನ್ನು ಕುರಿತು, ಮಹಾರಾಜ, ನೀನು ಸಮಸ್ತ ಗುಣಗಳಿಂದಲೂ ರಾಜಸೂಯ ಯಾಗವನ್ನು ನಡೆಸುವುದಕ್ಕೆ ಅರ್ಹನೆಂಬುದು ನಿಜವೇ. ಆದರೆ ಈ ವಿಷಯದಲ್ಲಿ ಆಲೋಚಿಸಬೇಕಾದ ಕೆಲವು ಅಂಶಗಳುಂಟು. ನೀನು ಎಲ್ಲವನ್ನೂ ತಿಳಿದವನಾಗಿದ್ದರೂ ನಾನು ಒಂದೆರಡು ಮಾತುಗಳನ್ನು ಹೇಳುವೆನು. ಈಗ ಭೂಮಿಯಲ್ಲಿ ಕ್ಷತ್ರಿಯರೆಂದು ಹೇಳಿಸಿಕೊಳ್ಳುವವರೆಲ್ಲರೂ ಪೂರ್ವದಲ್ಲಿ ಪರಶುರಾಮನು ಕೊಲ್ಲದೆ ಬಿಟ್ಟ ಕ್ಷತ್ರಿಯ ಸಂತತಿಯವರು. ಓ ರಾಜ, ಕ್ಷತ್ರಿಯರಿಗೆ ಕುಲಪರಂಪರೆಯಾಗಿ ಬಂದ ಒಂದು ಸಂಕಲ್ಪವುಂಟು. ಅದನ್ನು ಅವರು ಉಪದೇಶ ವಾಕ್ಯದಂತೆ ಅನುಸರಿಸಿ ನಡೆಯುತ್ತಿರುವ ಸಂಗತಿಯು ನಿನಗೆ ತಿಳಿದುದೆ. ಲೋಕದಲ್ಲಿ ತನಗೆ ಸಮಕಾಲಿಕನಾದ ಬೇರೆ ಎಲ್ಲ ರಾಜರನ್ನು ಅಡಗಿಸಿ ಆಳಬಲ್ಲವನು ಯಾವನೋ ಅಂಥವನೇ ರಾಜಸೂಯ ಯಾಗವನ್ನು ಮಾಡಲು ಅರ್ಹತೆ ಉಳ್ಳವನು ಎಂಬುದು ರಾಜರಲ್ಲಿ ಕುಲಪರಂಪರೆಯಾಗಿ ಬಂದ ಒಂದು ನಿರ್ಣಯವು. ಈಗಿನ ಕ್ಷತ್ರಿಯರಲ್ಲಿ ಅನೇಕ ರಾಜಸಂತತಿಯವರು, ಸಾಮಾನ್ಯ ಕ್ಷತ್ರಿಯರು ಐಲವೆಂಬ ಪುರೂರವನ ಮತ್ತು ಇಕ್ಷ್ವಾಕುವಿನ ವಂಶಕ್ಕೆ ಸೇರಿದವರು. ಅಂತಹ ರಾಜಕುಲಗಳು ಈಗ 101 ಇರುವುದೆಂದು ತಿಳಿ. ಅವುಗಳಲ್ಲಿ ಯಯಾತಿ ಕುಲಕ್ಕೆ ಸೇರಿದ ಭೋಜ ಸಂತತಿಯು ಬಹಳವಾಗಿ ವಿಸ್ತರಿಸಿ ಗುಣದಲ್ಲಿಯೂ ಮೇಲೆನಿಸಿಕೊಂಡಿದೆ. ಅದು 4 ದಿಕ್ಕುಗಳಲ್ಲಿಯೂ ವಿಸ್ತಾರವಾಗಿ ವ್ಯಾಪಿಸಿದೆ. ಅನೇಕ ಕ್ಷತ್ರಿಯರು ಈಗ ಆ ಸಂತತಿಯವರ ಸಂಪತ್ತನ್ನೇ ಆಶ್ರಯಿಸಿ ಅವರನ್ನು ಉಪಾಸಿಸುತ್ತಾ ಬದುಕುತ್ತಿರುವರು. ಆದರೆ ಈಚೆಗೆ ಜರಾಸಂಧನೆಂಬ ಮಗಧ ರಾಜನು ತನ್ನ ಪರಾಕ್ರಮದಿಂದ ಇತರ ರಾಜರನ್ನೆಲ್ಲ ಜಯಿಸಿ ಭೋಜಕುಲದವರ ಸಂಪತ್ತನ್ನು ತಗ್ಗಿಸಿ ರಾಜರಿಗೆಲ್ಲ ತಾನೇ ಅಧಿರಾಜನೆಂದು ಅಭಿಷೇಕ ಮಾಡಿಸಿಕೊಂಡಿರುವನು. ಅವನು ತನ್ನ ಪರಾಕ್ರಮದಿಂದ ಎಲ್ಲ ರಾಜರ ತಲೆಯನ್ನು ಮೆಟ್ಟಿ ನಿಂತಿರುವನು. ಅವನು ಮಧ್ಯ ದೇಶವನ್ನೆಲ್ಲ ಆಳುತ್ತಾ ನಮ್ಮಲ್ಲಿ ರಾಜರಿಗೆಲ್ಲ ವಿರೋಧವನ್ನು ಹುಟ್ಟಿಸಲು ಪ್ರಯತ್ನಿಸಿರುವನು. ಮಹಾರಾಜ, ಯಾವ ರಾಜನು ಪ್ರಭುಶಕ್ತಿಯಿಂದ ಪ್ರಬಲನಾಗಿರುವನು, ಲೋಕವೆಲ್ಲ ಯಾವನೊಬ್ಬನಿಗೆ ವಶವಾಗಿರುವುದು, ಅಂಥವನೇ ಸ್ವಶಕ್ತಿಯಿಂದ ಸಾಮ್ರಾಜ್ಯವನ್ನು ಪಡೆದವನಾಗುವನು. ಈಗ ಜರಾಸಂಧನು ಅಂತಹ ಪ್ರಾಬಲ್ಯದಲ್ಲಿರುವನು. ರಾಜೇಂದ್ರ, ಮಹಾಪರಾಕ್ರಮಿಯೆಂದು ಹೆಸರುಗೊಂಡ ಶಿಶುಪಾಲನೆಂಬ ಚೇದಿ ರಾಜನು ಕೂಡ ಜರಾಸಂಧನನ್ನು ಆಶ್ರಯಿಸಿ ಅವನ ಸೇನಾಪತಿಯಾಗಿರುವನಲ್ಲವೇ?
ಹೀಗೆಯೇ ಕಪಟ ಯುದ್ಧವನ್ನು ಮಾಡತಕ್ಕವನು, ಮಹಾಬಲಾಢ್ಯನು, ಕರೂಷ ದೇಶದ ರಾಜನು ಆದ ದಂತವಕ್ರನು ಆ ಜರಾಸಂಧನಲ್ಲಿ ಶಿಷ್ಯನಂತೆ ಆಶ್ರಯಿಸಿಕೊಂಡಿರುವನು. ಮಹಾವೀರನೆನಿಸಿದ ಹಂಸ ಡಿಂಭಕರೆಂಬ ಇಬ್ಬರು ಜರಾಸಂಧನನ್ನು ಆಶ್ರಯಿಸಿರುವರು. ಮತ್ತು ಕರೂಷ ದೇಶಕ್ಕೆ ಸಂಬಂಧಪಟ್ಟ ಕರಭನು, ವಕ್ರದಂತನು, ತಲೆಯಲ್ಲಿ ಅದ್ಭುತ ಮಣಿಯೆಂಬ ದಿವ್ಯ ಮಣಿಯನ್ನು ಧರಿಸಿದ ಮೇಘವಾಹನನೆಂಬುವನು, ಮುರ ನರಕಾಸುರರಿಬ್ಬರನ್ನು ನಿಗ್ರಹಿಸಿದ ಅಪಾರ ಸೈನ್ಯ ಬಲವುಳ್ಳವನಾಗಿ ವರುಣನಂತೆ ಪಶ್ಚಿಮ ದಿಕ್ಕನ್ನೆಲ್ಲ ತನ್ನ ವಶ ಮಾಡಿಕೊಂಡ ಯವನಾಧಿಪತಿಯಾದ ಕಾಲಯವನನು, ಇವರೆಲ್ಲರೂ ಆ ಜರಾಸಂಧನನ್ನೇ ಆಶ್ರಯಿಸಿಕೊಂಡಿರುವರು. ಓ ಧರ್ಮರಾಜ, ನಿನ್ನ ತಂದೆಗೆ ಸ್ನೇಹಿತನು ವೃದ್ಧನೂ ಆದ ಭಗದತ್ತನೂ ಕೂಡ ತನ್ನ ಮಾತಿನಿಂದಲೂ ಕಾರ್ಯದಿಂದಲೂ ಜರಾಸಂಧನಿಗೆ ತಗ್ಗಿ ನಡೆಯುವನು. ಆದರೆ ಮನಸ್ಸಿನಲ್ಲಿ ಮಾತ್ರ ಅವನು ನಿನ್ನ ತಂದೆಯಲ್ಲಿ ಹೇಗೋ ಹಾಗೆಯೇ ನಿನ್ನಲ್ಲಿಯೂ ಪ್ರೇಮವನ್ನಿಟ್ಟಿರುವನು. ಪಶ್ಚಿಮ ದಿಕ್ಕಿನಲ್ಲಿಯೂ ದಕ್ಷಿಣ ದಿಕ್ಕಿನ ಕೊನೆಯಲ್ಲಿಯೂ ಕುಂತಿ ದೇಶವನ್ನು ವೃದ್ಧಿಗೊಳಿಸಿ ಶೂರನೆನಿಸಿಕೊಂಡ ನಿನ್ನ ಮಾವನಾದ ಪುರುಜಿತ್ ಎಂಬುವನೊಬ್ಬನು ಮಾತ್ರ ನಿನ್ನಲ್ಲಿ ಸ್ನೇಹಭಾವದಿಂದ ನಿನಗೆ ಅಧೀನನಾಗಿರುವನು. ಈ ಲೋಕದಲ್ಲಿ ತಾನೇ ಪುರುಷೋತ್ತಮನೆಂದು ಹೇಳಿಕೊಳ್ಳುತ್ತಾ ನನ್ನ ಚಿಹ್ನೆಗಳಾದ ಶಂಖ ಚಕ್ರಾದಿಗಳನ್ನೆಲ್ಲ ಸದಾ ಮೈಮೇಲೆ ಹೊತ್ತುಕೊಂಡು ಪೌಂಡ್ರಕ ವಾಸುದೇವನೆಂದು ಲೋಕದಲ್ಲಿ ಪ್ರಸಿದ್ಧಿ ಹೊಂದಿ ವಂಗ ಪುಂಡ್ರ ಕಿರಾತ ದೇಶಗಳಿಗೆಲ್ಲ ಅಧಿಪತಿ ಎನಿಸಿ ಅನೇಕ ಸೇನೆಗಳೊಡನೆ ಚೇದಿ ದೇಶದಲ್ಲಿದ್ದ ಆ ಮೂಢಾತ್ಮನು ಹಿಂದೆ ನನ್ನ ಕೈಗೆ ಸಿಕ್ಕಿದ್ದಾಗ ನಾನು ಅವನನ್ನು ಕೊಲ್ಲದೆ ಬಿಟ್ಟೊಡನೆ ಅವನು ಹೋಗಿ ಜರಾಸಂಧನನ್ನು ಆಶ್ರಯಿಸಿದನು. ಭೋಜ ಕುಲರಾಜನಾದ ಭೀಷ್ಮಕನು ಅಸ್ತ್ರವಿದ್ಯೆಯಲ್ಲಿ ನಿಪುಣನೆನಿಸಿ ಪಾಂಡ್ಯರನ್ನು ಕೃತಕೈಶಿಕರನ್ನು ಜಯಿಸಿದವನು. ಅವನ ಸಹೋದರನಾದ ಆಕೃತಿ ಎಂಬುವನು ಪರಶುರಾಮನಿಗೆ ಸಮಾನನಾದ ಶೂರನು. ಆ ಭೀಷ್ಮಕನಿಗೆ ಈ ಭೂಮಿಯ ನಾಲ್ಕನೆಯ ಒಂದು ಭಾಗವು ಸ್ವಾಧೀನವಾಗಿದ್ದಿತು. ಅಂತಹ ಶತ್ರು ವಿಜಯಿಯಾದ ಭೀಷ್ಮಕನು ಕೂಡ ಮಗಧ ರಾಜನಾದ ಜರಾಸಂಧನ ಕೈಯಲ್ಲಿ ಅಡಗಿರುವನು. ನಾವು ಭೀಷ್ಮಕನಿಗೆ ಸಮೀಪ ಬಂಧುಗಳಾಗಿದ್ದರು, ಅವನಿಗೆ ಅನೇಕ ವೇಳೆಗಳಲ್ಲಿ ಪ್ರಿಯವನ್ನು ಉಂಟು ಮಾಡಿದ್ದರು, ಅವನಲ್ಲಿ ನಾವು ನಮ್ರತೆಯನ್ನು ತೋರಿಸುತ್ತಿದ್ದರು. ಅವನು ನಮ್ಮನ್ನು ಲಕ್ಷ್ಯ ಮಾಡದೆ ಆ ನಮ್ಮ ವಿರೋಧಿಯೊಡನೆಯೇ ಸೇರಿಕೊಂಡು ನಮಗೆ ಪ್ರಿಯವನ್ನು ಮಾಡುವುದರಲ್ಲಿಯೇ ನಿಶ್ಚಯ ಬುದ್ಧಿಯುಳ್ಳವನಾಗಿರುವನು. ರಾಜೇಂದ್ರ, ಅವನು ತನ್ನ ಕುಲವನ್ನಾಗಲಿ ತನ್ನ ಬಲವನ್ನಾಗಲಿ ತಿಳಿದುಕೊಳ್ಳದೆ ಜರಾಸಂಧನ ಪ್ರಖ್ಯಾತಿಗೆ ಮರುಳಾಗಿ ಅವನನ್ನು ಆಶ್ರಯಿಸಿಕೊಂಡಿರುವನು. ಹಾಗೆಯೇ ಉತ್ತರ ದಿಕ್ಕಿನಲ್ಲಿರುವ 18 ಮನೆತನಕ್ಕೆ ಸೇರಿದ ಭೋಜರು ಜರಾಸಂಧನಿಗೆ ಭಯಪಟ್ಟು ಪಶ್ಚಿಮ ದಿಕ್ಕಿಗೆ ಹೋಗಿ ಸೇರಿದರು. ಮತ್ತು ಶೂರಸೇನರು, ಭದ್ರಾಕಾರರು, ಬೋಧರು, ಶಾಲ್ವರು, ಪಟಚ್ಛರರು, ಸುಸ್ಥಲರು, ಸುಕುಟ್ಟರು, ಕುಳಿಂದರು, ಕುಂತಿಗಳು, ಶಾರ್ವಾಯನರು, ದಕ್ಷಿಣ ಪಾಂಚಾಲರು, ಪೂರ್ವ ದಿಕ್ಕಿನ ಕುಂತಿಗಳು, ಕೋಸಲರು, ಮತ್ಸ್ಯರು, ಸನ್ಯಸ್ತಪಾದರು ಮುಂತಾದ ನಾನಾ ದೇಶಾಧಿಪತಿಗಳು ತಮ್ಮ ಸಹೋದರರೊಡನೆಯೂ ಭೃತ್ಯರೊಡನೆಯೂ ಕೂಡಿಕೊಂಡು ಜರಾಸಂಧನ ಭಯಕ್ಕಾಗಿ ಉತ್ತರ ದಿಕ್ಕನ್ನು ಬಿಟ್ಟು ದಕ್ಷಿಣ ದಿಕ್ಕಿನಲ್ಲಿ ಸೇರಿದರು. ಪಾಂಚಾಲರು ಇದೇ ಭಯಕ್ಕಾಗಿ ತಮ್ಮ ರಾಜ್ಯವನ್ನು ಬಿಟ್ಟು ನಾನಾ ಕಡೆಗಳಿಗೆ ಚದುರಿ ಹೋಗಿರುವರು. ಆಗಿನ ಯುದ್ಧದಲ್ಲಿ ಜರಾಸಂಧ ರಾಜಧಾನಿಯಾದ ಗಿರಿವ್ರಜದಿಂದ ಮೊದಲನೆಯ ಮಗಧ ಸೈನ್ಯವು ಹೊರಡುವುದಕ್ಕೆ ಮುಂಚೆಯೇ ಪಾಂಚಾಲರು ಭಯಪಟ್ಟು ಪಲಾಯಿತರಾದರು. ಪೂರ್ವದಲ್ಲಿ ಉಗ್ರಸೇನ ಪುತ್ರನಾದ ಕಂಸನು ಕೇವಲ ಬುದ್ಧಿಹೀನನಾಗಿ ತನ್ನ ಬಂಧುಗಳನ್ನೆಲ್ಲ ನಿಗ್ರಹಿಸಿ ಜರಾಸಂಧನ ಕನ್ಯೆಯರು, ಅಂದರೆ ಜರಾಸಂಧನ ಪುತ್ರನಾದ ಸಹದೇವನ ತಂಗಿಯರು ಆದ ಅಸ್ತಿ ಪ್ರಾಸ್ತಿಯರೆಂಬ ಕನ್ಯೆಯರಿಬ್ಬರನ್ನು ಮದುವೆಯಾದನು. ಜರಾಸಂಧನ ಬಲದಿಂದಲೇ ಬುದ್ಧಿಹೀನನಾದ ಕಂಸನು ತನ್ನ ಕಡೆಯವರನ್ನೆಲ್ಲ ನಿರಾಕರಿಸಿ ಬಹಳ ಹೆಮ್ಮೆಗೊಂಡಿದ್ದನು. ಅವನಲ್ಲಿ ಇದೊಂದು ದೊಡ್ಡ ಅನೀತಿಯಾಯಿತು. ಭೋಜಕುಲದ ರಾಜರಲ್ಲಿ ವೃದ್ಧರಾದವರು ದುರಾತ್ಮನಾದ ಆ ಕಂಸನ ಬಾಧೆಯನ್ನು ತಡೆಯಲಾರದೆ ತಮ್ಮ ಕುಲದ ಬಂಧುವರ್ಗವನ್ನು ಕಾಪಾಡಬೇಕೆಂಬ ಉದ್ದೇಶದಿಂದ ಆಹುಕನ ಕುಮಾರಿಯನ್ನು ಅಕ್ರೂರನಿಗೆ ಕೊಟ್ಟು ವಿವಾಹ ಮಾಡಿ ಅವನನ್ನು ನಮ್ಮಲ್ಲಿಗೆ ಕಳುಹಿಸಿಕೊಟ್ಟರು. ಆಗ ನಾನು ಅಣ್ಣನಾದ ಬಲರಾಮನೊಡನೆ ಹೊರಟು ಕಂಸನನ್ನು ಕೊಂದು ಆ ಬಂಧುಗಳ ಕೋರಿಕೆಯನ್ನು ಈಡೇರಿಸಿದೆನು. ನಾನು ಕಂಸನನ್ನು ಕೊಂದಾಗ ನನ್ನಣ್ಣನು ಸುನಾಮನನ್ನು ಕೊಂದನು. ಮೊದಲು ಕಂಸನನ್ನು ಕೊಂದು ಜರಾಸಂಧನ ಭಯದಿಂದ ಕಳವಳಿಸುತ್ತಿದ್ದ ಬಂಧುಗಳನ್ನೆಲ್ಲ ನಾನು ಬಲರಾಮನು ಅಲ್ಲಲ್ಲಿ ಹೋಗಿ ಅಪಾಯದಿಂದ ರಕ್ಷಿಸಿ ಸಮಾಧಾನಗೊಳಿಸುತ್ತಿದ್ದೆವು. ಆದರೆ ಜರಾಸಂಧನ ಭಯವು ಮೇಲೆ ಮೇಲೆ ಮಿತಿಮೀರಿ ಹೋಗುತ್ತಾ ಜರಾಸಂಧನು ಮೇಲೆ ಮೇಲೆ ಪ್ರಬಲನಾಗುತ್ತಾ ಬಂದಾಗ ನಾನು 18 ಭೋಜ ಕುಲದವರು ಸೇರಿ ಊರು ಬಿಟ್ಟು ಹೋಗುವುದಾಗಿ ಒಂದು ಆಲೋಚನೆಯನ್ನು ಮಾಡಿದೆವು. ಶತ್ರು ಸಂಹಾರಕಗಳಾದ ಅನೇಕ ಮಹಾಸ್ತ್ರಗಳಿಂದ ಎಡಬಿಡದೆ 300 ವರ್ಷಗಳವರೆಗೆ ಯುದ್ಧ ಮಾಡಿದರು. ಆ ಜರಾಸಂಧನ ಸೈನ್ಯವನ್ನು ಕೊಲ್ಲಲಾರದೆ ಹೋದೆವು. ಏಕೆಂದರೆ ಬಲದಲ್ಲಿ ದೇವ ಸಮಾನರಾದ ಹಂಸ ಡಿಂಭಕರೆಂಬುವರಿಬ್ಬರು ಆ ಜರಾಸಂಧನಿಗೆ ಬೆಂಬಲವಾಗಿ ಅವನ ಪಕ್ಕದಲ್ಲಿದ್ದರು. ಅವರಿಬ್ಬರು ಅಸ್ತ್ರಗಳಿಂದ ಮರಣವಿಲ್ಲದವರು. ಅವರಿಬ್ಬರೂ ಒಬ್ಬರನ್ನೊಬ್ಬರು ಬಿಟ್ಟು ಅಗಲದೆ ಯಾವಾಗಲೂ ಜೊತೆಯಾಗಿಯೇ ಇರತಕ್ಕವರು. ಜರಾಸಂಧನು ಅಸಮಾನ ಪರಾಕ್ರಮಿ. ಈ ಮೂವರು ಸೇರಿದಾಗ ಮೂರು ಲೋಕಗಳು ಅವರ ಪರಾಕ್ರಮಕ್ಕೆ ಸಾಲದೆಂದೇ ನನ್ನ ಅಭಿಪ್ರಾಯವು. ನನಗೆ ಮಾತ್ರವಲ್ಲ, ಭೂಮಿಯೊಳಗಣ ಸಮಸ್ತ ರಾಜರಿಗೂ ಇದೇ ಅಭಿಪ್ರಾಯವಿದ್ದಿತು. ನಾನೇ ನೇರವಾಗಿ ಆ ಜರಾಸಂಧನೊಡನೆ 18 ಸಾರಿ ಯುದ್ಧದಲ್ಲಿ ತೊಡಗಿದರೂ ಅವನನ್ನು ಕೊಲ್ಲಲು ಸಾಧ್ಯವಾಗಲಿಲ್ಲ.
ಕೊನೆಗೆ 18ನೆಯ ಸಾರಿ ನಡೆದ ಯುದ್ಧದಲ್ಲಿ ಅಣ್ಣನಾದ ಬಲರಾಮನಿಂದ ಹಂಸನೆಂಬ ಹೆಸರುಳ್ಳ ರಾಜನೊಬ್ಬನು ಹತನಾದನು. ಹಂಸನು ಹತನಾದನೆಂಬ ಈ ಸುದ್ದಿಯು ಯಾರಿಂದಲೋ ಆ ಡಿಂಭಕನ ಕಿವಿಗೆ ಬಿದ್ದಿತು. ಆಗ ಅವನು ತನ್ನ ಸಂಗಡಿಗನಾದ ಹಂಸನೇ ಸತ್ತನೆಂದು ಭ್ರಮಿಸಿ ಹಂಸನನ್ನು ಅಗಲಿ ತಾನು ಕ್ಷಣ ಮಾತ್ರವೂ ಜೀವಿಸಿರಲಾರನೆಂದು ಹೇಳುತ್ತಾ ಆ ಡಿಂಭಕನು ಯಮುನಾ ನದಿಯಲ್ಲಿ ಬಿದ್ದು ಮುಳುಗಿ ಸತ್ತನು. ಆಮೇಲೆ ಡಿಂಭಕನು ಸತ್ತ ವೃತ್ತಾಂತವು ಹಂಸನ ಕಿವಿಗೆ ಬೀಳಲು ಒಡನೆಯೇ ಅವನು ಕೂಡ ಡಿಂಭಕನನ್ನು ಬಿಟ್ಟು ತಾನು ಬದುಕಿರಲಾರನೆಂದು ಅದೇ ಯಮುನಾ ನದಿಗೆ ಹೋಗಿ ಮುಳುಗಿ ಪ್ರಾಣವನ್ನು ಬಿಟ್ಟನು. ಹೀಗೆ ಹಂಸ ಡಿಂಭಕರಿಬ್ಬರು ಆತ್ಮಹತ್ಯೆಯಿಂದ ಸಾಯಲು ಆ ಸುದ್ದಿಯನ್ನು ಕೇಳಿ ಜರಾಸಂಧನಿಗೆ ಮಹಾವ್ಯಸನವಾಯಿತು. ಒಡನೆಯೇ ಅವನು ಧೈರ್ಯಗುಂದಿದವನಾಗಿ ಯುದ್ಧರಂಗವನ್ನು ಬಿಟ್ಟು ತನ್ನ ಪುರಕ್ಕೆ ಹಿಂತಿರುಗಿದನು. ಹೀಗೆ ಅವನು ಹೊರಟು ಹೋದ ಮೇಲೆ ನಾವೆಲ್ಲರೂ ನೆಮ್ಮದಿಯಿಂದ ಹಿಂತಿರುಗಿ ಮಥುರೆಗೆ ಬಂದು ವಾಸ ಮಾಡುತ್ತಿದ್ದೆವು. ಆದರೇನು, ನಾನು ಕಂಸನನ್ನು ಕೊಂದ ಮೇಲೆ ಜರಾಸಂಧನು ಕನ್ಯೆಯರಾದ ಅಸ್ತಿ ಪ್ರಾಸ್ತಿಯರಿಬ್ಬರಿಗೂ ವೈಧವ್ಯವು ಉಂಟಾಯಿತಷ್ಟೇ. ಗಂಡನನ್ನು ಕಳೆದುಕೊಂಡ ದುಃಖದಿಂದ ಆ ಹೆಂಗಸರು ತಂದೆಯ ಬಳಿಗೆ ಬಂದು ತಮ್ಮ ಪತಿಯನ್ನು ಕೊಂದವನನ್ನು ಕೊಲ್ಲದೆ ಬಿಡಬಹುದೇ ಎಂದು ಬಾರಿ ಬಾರಿಗೂ ರೇಗಿಸುತ್ತಿದ್ದರು. ಅದರಿಂದ ಅವನು ನಮ್ಮ ಮೇಲೆ ಆಗಾಗ ದಂಡೆತ್ತಿ ಬರುವ ಸಂಭವವಿದ್ದಿತು. ಆಗ ನಮಗೆ ಮಥುರೆಯಲ್ಲಿ ನಿಲ್ಲುವುದಕ್ಕೆ ಧೈರ್ಯವಿಲ್ಲದೆ ಹಿಂದಿನ ಉಪಾಯವನ್ನೇ ಆಲೋಚಿಸಿ ಅದನ್ನು ಬಿಟ್ಟು ಹೋಗಬೇಕಾಯಿತು. ನಾವೆಲ್ಲರೂ ಆ ಜರಾಸಂಧನ ಭಯಕ್ಕಾಗಿ ನಮ್ಮ ಅಪಾರ ಸಂಪತ್ತನ್ನೆಲ್ಲ ಸೇರಿಸಿ ಬೇರೆ ಬೇರೆ ಒಬ್ಬೊಬ್ಬರು ಸ್ವಲ್ಪ ಸ್ವಲ್ಪವಾಗಿ ಎತ್ತಿಕೊಂಡು ಪುತ್ರ ಮಿತ್ರ ಜ್ಞಾತಿ ಬಾಂಧವರೊಡನೆ ಊರನ್ನು ಬಿಟ್ಟು ಅದಕ್ಕೆ ಪಶ್ಚಿಮದಲ್ಲಿ ರೈವತಕವೆಂಬ ಪರ್ವತದ ಮೇಲೆ ಕುಶಸ್ಥಲಿ ಎಂಬ ರಮ್ಯವಾದ ನಗರಿಯಲ್ಲಿ ವಸತಿ ಮಾಡಿಕೊಂಡೆವು. ಓ ರಾಜ, ಅಲ್ಲಿನ ದುರ್ಗಗಳನ್ನೆಲ್ಲ ದೇವತೆಗಳಿಗೂ ದುರ್ಗಮವಾಗುವಂತೆ ಬಲಪಡಿಸಿರುವೆವು. ಅಬಲೆಯರಾದ ಹೆಂಗಸರು ಕೂಡ ಅಲ್ಲಿ ನಿಂತು ಯುದ್ಧ ಮಾಡಬಲ್ಲರು. ಇನ್ನು ಮಹಾರಥರಾದ ವೃಷ್ಣಿಗಳ ಮಾತೇನು? ಈಗ ನಾವು ಅಲ್ಲಿ ಏನೇನು ಭಯವಿಲ್ಲದೆ ವಾಸ ಮಾಡುತ್ತಿರುವೆವು. ಆ ಪರ್ವತದಲ್ಲಿ ಸ್ಥಳವು ಸಿಕ್ಕಿದ ಮೇಲೆ ಮಧುವಂಶದವರಿಗೆಲ್ಲ ಇನ್ನು ನಾವು ಜರಾಸಂಧನನ್ನು ಜಯಿಸಿದಂತೆಯೇ ಎಂಬ ಧೈರ್ಯ ಉಂಟಾಗಿ ನಿರ್ಭಯವಾಗಿ ಸಂತೋಷದಿಂದ ಇರುವರು. ಓ ರಾಜ, ಹೀಗೆ ಜರಾಸಂಧನು ನಮಗೆ ಆಗಾಗ ನಾನಾ ವಿಧವಾಗಿ ಬಹಳ ಬಾಧೆಯನ್ನು ಕೊಡುತ್ತಿದ್ದರು. ನಾವು ನಮ್ಮ ಸಾಮರ್ಥ್ಯದಿಂದ ಎದೆಗುಂದದೆ ಎಲ್ಲರೂ ಒಂದಾಗಿ ಗೋಮಂತವೆಂಬ ಪರ್ವತ ಶಿಖರವನ್ನು ಆಶ್ರಯಿಸಿ ಅಲ್ಲಿ ನೆಮ್ಮದಿಯಿಂದ ಇರುವೆವು. ಅಲ್ಲಿ ನಾವು ವಾಸ ಮಾಡುವ ಸ್ಥಳವು 3 ಯೋಜನಗಳ ಉದ್ದವುಳ್ಳದ್ದಾಗಿ ಒಂದೊಂದು ಯೋಜನದಷ್ಟು ವಿಸ್ತಾರವುಳ್ಳ 3 ಶಿಖರಗಳುಳ್ಳದ್ದಾಗಿದೆ. ಒಂದೊಂದು ಯೋಜನದ ಕೊನೆಯಲ್ಲಿಯೂ ಒಳ್ಳೆ ವೀರ ಪುರುಷರಿಂದ ರಕ್ಷಿತಗಳಾದ ತೋರಣದ ಬಾಗಿಲುಳ್ಳ ನೂರು ನೂರು ದ್ವಾರಗಳುಂಟು. ಅದು ಒಳ್ಳೆ ಯುದ್ಧ ಸಮರ್ಥರಾದ 18 ಮಂದಿ ರಾಜರಿಂದ ಪಾಲಿತವಾಗಿದೆ. ನಮ್ಮ ಕುಲದಲ್ಲಿ 18 ಮಂದಿ ರಾಜರಿಂದ ಪಾಲಿತವಾಗಿದೆ. ನಮ್ಮ ನಮ್ಮ ಕುಲದಲ್ಲಿ 18,000 ಮಂದಿ ಜ್ಞಾತಿಗಳುಂಟು. ಅದರಲ್ಲಿ ಆಹುಕನ ಮಕ್ಕಳು 100 ಮಂದಿ. ಅವರಲ್ಲಿ ಒಬ್ಬೊಬ್ಬರು ದೇವತೆಗಳಿಗಿಂತಲೂ ಮೇಲಾದವರು. ಸಹೋದರ ಸಹಿತನಾದ ಚಾರುದೇಷ್ಣನು, ಚಕ್ರದೇವನು, ಸಾತ್ಯಕಿ, ನಾನು, ನನ್ನ ಅಣ್ಣನಾದ ಬಲರಾಮನು, ಸಾಂಬನು, ಪ್ರದ್ಯುಮ್ನನು, ಈ 7 ಮಂದಿಯು ರಥಿಕರು. ಇನ್ನು ಉಳಿದವರಲ್ಲಿ ಕೃತವರ್ಮನು, ಅನಾದೃಷ್ಟಿ, ಸಮೀಕನು, ಸಮಿತಿಂಜಯನು, ಶಂತನು, ಶಂಕು, ಕುಂತಿ ಇವರು 7 ಮಂದಿಯು ಮಹಾರಥರು. ಪ್ರದ್ಯುಮ್ನ, ಅನಿರುದ್ಧ, ಭಾನು, ಅಕ್ರೂರ, ಕಾಸಾರಣ, ನಿಷಠ, ಗದರೆಂಬಿ 7 ಮಂದಿಯು ಮಹಾರಥರು. ವಿಕ್ರಮ, ಜಿಲ್ಲಿ, ಬಭ್ರು, ಉದ್ಭವ, ವಿಡೂರಥ, ವಸುದೇವ, ಉಗ್ರಸೇನರೆಂಬಿ 7 ಮಂದಿಯು ಮಂತ್ರಿಶ್ರೇಷ್ಠರು. ಅಂಧಕ ಭೋಜಕನೆಂಬ ವೃದ್ಧರಾಜನು, ಅವನ ಮಕ್ಕಳಾದ ಪ್ರಸೇನಜಿತ್ತು ಮತ್ತು ಯಮಲರೆಂಬ ಇಬ್ಬರು ಮಕ್ಕಳು, ಈ 10 ಮಂದಿಯು ಪ್ರಬಲ ಸೈನ್ಯವುಳ್ಳವರು, ಎಣೆಯಿಲ್ಲದ ವೀರ್ಯವುಳ್ಳವರು, ವಜ್ರದಂತೆ ದೃಢದೇಹವುಳ್ಳವರು. ಅಲ್ಲದೆ ಆ ಪ್ರಸೇನಜಿತ್ತು ಮತ್ತು ಯಮಲರೆಂಬ ರಾಜಕುಮಾರರಲ್ಲಿ ಯಥೇಚ್ಛವಾಗಿ ಸುವರ್ಣವನ್ನು ಕೊಡತಕ್ಕ ಸ್ಯಮಂತಕ ಮಣಿಯಿರುವುದರಿಂದ ಅವರು ಕುಬೇರನಂತೆ ಶ್ರೀಮಂತರಾಗಿರುವರು. ಈ 10 ಮಂದಿಯು ತಮಗೆ ನಿವಾಸವಾದ ಕುಶಸ್ಥಲಿಯ ಗಿರಿದುರ್ಗದ ನಡುವೆ ಇರುವುದರಿಂದ ನಿರ್ಭಯವಾಗಿ ನೆಮ್ಮದಿಯಿಂದಿರುವರು. ಇದಲ್ಲದೆ ಪಾಂಡವರಾದ ನೀವು ನಮಗೆ ಯಾವಾಗಲೂ ಬೆಂಬಲವಾಗಿರತಕ್ಕವರು. ಅದಿರಲಿ, ಆ ಜರಾಸಂಧನು ಸಮಸ್ತ ವೈಭವಗಳಿಂದಲೂ ರಾಜಗುಣಗಳಿಂದಲೂ ನಮ್ಮೆಲ್ಲರನ್ನೂ ಮೀರಿಸುವಂತೆ ರಾಜ್ಯದಲ್ಲಿ ನೆಲೆಗೊಂಡಿರುವಾಗ ಕ್ಷತ್ರಿಯ ಕುಲದಲ್ಲಿ ನೀನು ಸಾಮ್ರಾಜ್ಯಾಭಿಷೇಕಕ್ಕೆ ಹೇಗೆ ತಾನೇ ಅರ್ಹನಾಗುವೆ? ನಿನ್ನನ್ನು ಮೀರಿಸಿದ ಬೇರೆ ರಾಜನೊಬ್ಬನಿರುವಾಗ ನೀನು ಸಾಮ್ರಾಟನೆನಿಸಿಕೊಳ್ಳುವುದು ಹೇಗೆ? ದುರ್ಯೋಧನ, ಭೀಷ್ಮ, ದ್ರೋಣ, ಕೃಪಾ, ಅಶ್ವತ್ಥಾಮರೆಂಬ ಮಹಾವೀರರನ್ನು, ಏಕಲವ್ಯ, ದ್ರುಮ, ಶ್ವೇತ, ಶೈಬ್ಯ, ಶಕುನಿ ಮುಂತಾದವರನ್ನು ಯುದ್ಧದಲ್ಲಿ ಜಯಿಸದೆ ನೀನು ಆ ಯಾಗವನ್ನು ಹೇಗೆ ಮಾಡುವೆ? ಒಂದು ವೇಳೆ ಈ ರಾಜರೆಲ್ಲರೂ ನಿನ್ನಲ್ಲಿ ಏನೋ ಒಂದು ಗೌರವ ಭಾವದಿಂದ ಯುದ್ಧಕ್ಕೆ ಬಾರದೆ ತಟಸ್ಥರಾಗಿದ್ದರು, ಬಲದರ್ಪಿತನಾದ ಆ ಕರ್ಣನೊಬ್ಬನು ಮಾತ್ರ ಎಂದಿಗೂ ಯುದ್ಧಕ್ಕೆ ಹಿಂತೆಗೆಯಲಾರನು. ಅವನು ಅನೇಕ ದಿವ್ಯಾಸ್ತ್ರಗಳನ್ನು ತಿಳಿದವನು. ಅವನು ನಿನ್ನನ್ನು ಯುದ್ಧಕ್ಕೆ ಎಳೆಯದೆ ಬಿಡನು. ಯುಧಿಷ್ಠಿರ, ಹೆಚ್ಚು ಮಾತೇಕೆ? ಮಹಾಬಲಿಷ್ಠನಾದ ಆ ಜರಾಸಂಧನು ಬದುಕಿರುವಾಗ ರಾಜಸೂಯವನ್ನು ನಡೆಸುವುದು ನಿನಗೆ ಸಾಧ್ಯವೇ ಅಲ್ಲವೆಂಬುದು ನನ್ನ ಅಭಿಪ್ರಾಯವು. ಸಿಂಹವು ಮಹಾಗಜಗಳನ್ನು ಹೇಗೋ ಹಾಗೆ ಆ ಜರಾಸಂಧನು ಬೇರೆ ಎಲ್ಲ ರಾಜರನ್ನು ಜಯಿಸಿ ಗಿರಿವ್ರಜವೆಂಬ ಪುರದ ಪರ್ವತ ಗುಹೆಯಲ್ಲಿ ಅವರನ್ನೆಲ್ಲ ಸೆರೆಹಿಡಿದಿಟ್ಟಿರುವನು.
ಅಲ್ಲದೆ ಆ ರಾಜನು ಇದೇ ಯಾಗವನ್ನು ಮಾಡಲುದ್ದೇಶಿಸಿ ಈಗಾಗಲೇ 8,000 ಮಂದಿ ರಾಜರ ಮೇಲೆ ತಾನು ಅಧಿರಾಜ ಪಟ್ಟದಲ್ಲಿ ಅಭಿಷೇಕಿಸಲ್ಪಟ್ಟಿರುವನು. ಅವನು ಉಗ್ರ ತಪಸ್ಸಿನಿಂದ ರುದ್ರನನ್ನು ಆರಾಧಿಸಿ ಆ ಶಿವನ ವರಬಲದಿಂದ ರಾಜರನ್ನೆಲ್ಲ ಜಯಿಸಿದವನು. ಅವನು ತಾನು ಮಾಡಿದ ಪ್ರತಿಜ್ಞೆಯೊಂದನ್ನು ಕೊನೆ ಮುಟ್ಟಿಸದೆ ಬಿಟ್ಟವನಲ್ಲ. ಪ್ರಬಲ ಸೇನಾ ಬಲವುಳ್ಳ ರಾಜರನ್ನೆಲ್ಲ ಆಗಾಗ ಜಯಿಸಿ ಸೆರೆಹಿಡಿದು ತನ್ನ ನಗರಕ್ಕೆ ತಂದು ಗಿರಿವ್ರಜವನ್ನೆಲ್ಲ ಪುರುಷ ವ್ರಜವನ್ನಾಗಿ ಮಾಡಿರುವನು. ರಾಜ, ನಾನು ಆ ಜರಾಸಂಧನಿಗೆ ಹೆದರಿಯೇ ಮಥುರೆಯನ್ನು ಬಿಟ್ಟು ದ್ವಾರಕೆಯಲ್ಲಿ ಸೇರಿಕೊಂಡಿರುವೆನು. ನೀನು ಈ ಯಾಗವನ್ನು ಮಾಡಬೇಕೆಂದಿದ್ದರೆ ಮೊದಲು ಆ ಜರಾಸಂಧನನ್ನು ಕೊಲ್ಲುವುದಕ್ಕೂ ಅವನ ಸೆರೆಯಲ್ಲಿರುವ ರಾಜರನ್ನು ಬಿಡಿಸುವುದಕ್ಕೂ ಪ್ರಯತ್ನಿಸು. ರಾಜೇಂದ್ರ, ಹಾಗಿಲ್ಲದೆ ನೀನು ಈಗ ಯಾಗವನ್ನು ಆರಂಭಿಸಿದರೂ ಅದು ಪೂರ್ಣವಾಗಿ ನೆರವೇರುವುದೇನೋ ಅಸಾಧ್ಯವೇ. ಇದು ನನ್ನ ಅಭಿಪ್ರಾಯವು. ಧೀಮಂತನಾದ ನೀನು ನಿನ್ನಲ್ಲಿ ಆಲೋಚಿಸಿ ನೋಡು. ಇದರ ಮೇಲೆ ನಿನ್ನ ಬುದ್ಧಿಗೆ ತೋರುವುದನ್ನು ನಿಶ್ಚಯಿಸಿ ನನಗೆ ತಿಳಿಸು ಎಂದನು. ಇದು 14ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.